ಹಾಯ್, ಎಲ್ಲರಿಗೂ ನಮಸ್ಕಾರ. Veena Lucky Beauty Parlour YouTube ಚಾನಲ್ಗೆ ಸುಸ್ವಾಗತ. ಮೊದ್ಲಿಗೆ ನಾನು ಎಲ್ಲರಿಗೂ thanks ಅಂತ ಹೇಳಕ್ ಇಷ್ಟಪಡ್ತೇನೆ. ಯಾಕೆಂದ್ರೆ ತುಂಬಾ ಜನ ಸಬ್ಸ್ಕ್ರೈಬ್ ಆಗಿದ್ದೀರಾ. ಹಾಗಾಗಿ ನನ್ಗೆ ಇನ್ನೂ ಮೋಟಿವೇಶನ್ ಸಿಗ್ತಾ ಇದೆ ವಿಡಿಯೋಸ್ ಮಾಡೋದಕ್ಕೆ. ಯಾವ್ದು ನೀವು ಕಮೆಂಟ್ ಮುಖಾಂತರ ತಿಳಿಸಿ, ಯಾವ್ದು ಬಗ್ಗೆ ನಾನು ವಿಡಿಯೋ ಮಾಡ್ಬೇಕು ಅಂತ ತಿಳಿಸಿ. ಇವತ್ತಿನ ಟಾಪಿಕ್ ಅಲ್ಲಿ ನಾನು ಕಾಜಲ್ ಬಗ್ಗೆ, ಕಾಜಲ್ ಮನೆಯಲ್ಲೇ ಮಾಡಿರೋಂಥದ್ದು ಯಾವ ರೀತಿ ನಾವು ಮನೇಲಿ ಮಾಡ್ಕೊಂಡು ನಾವು ಎವ್ರಿ ಡೇ ಹಚ್ಕೊಂಡ್ರೆ ಏನು ಸೈಡ್ ಎಫೆಕ್ಟ್ ಆಗಲ್ಲ, ಕಣ್ಣಿಗೂ ಕೂಡ ತುಂಬಾ ಕಣ್ಣು ತಂಪಾಗಿರುತ್ತೆ ಅಂತ. ಒಬ್ಬೊಬ್ರಿಗೆ ನೀರ್ ಬರ್ತಾ ಇರುತ್ತೆ, ಒಬ್ಬೊಬ್ರಿಗೆ ಉರಿತಾ ಬರ್ತಾ ಇರುತ್ತೆ. ಕೆಮಿಕಲ್ ಇಂದ ಕಾಜಲ್ ಇಂದ ಅಪ್ಲೈ ಮಾಡಿದ್ರೆ ಅವರಿಗೆ ಕೆಮಿಕಲ್ ಇಂದ ಬೇಡ ಅಂತ ಹೇಳಿದ್ರೆ, ಈಗ ನಾವು ಮನೇಲೆ ಮಾಡಿರಂತ ಕಾಜಲ್ನ ಯಾವ ರೀತಿ ತಯಾರು ಮಾಡ್ಬೇಕು ಅಂತಂದು ನಾನು ತೋರಿಸ್ಕೊಡ್ತೀನಿ. ಫಸ್ಟಿಗೆ ರಿಸಲ್ಟ್ ನಾನು ತೋರ್ಸೋಣ ಅಂತ ಇದ್ದೀನಿ. ನಾನು ಈಗ ಅಪ್ಲೈ ಮಾಡ್ತೀನಿ. ಈಗ ಯಾವ್ದು ನಾನು ಅಪ್ಲೈ ಮಾಡ್ಕೊಂಡಿಲ್ಲ. ನಾನು ಎಷ್ಟು ಅವರ್ಸ್ ಇರುತ್ತೆ ಅಂತ, ಎಷ್ಟು ಅರ್ಧ ಗಂಟೆ ಇರುತ್ತಾ ಏನೋ ಒಂದ್ ತಾಸು ಇರುತ್ತೋ ಅಂತ ನಾನು ತೋರ್ಸಕ್ ಇಷ್ಟಪಡ್ತೀನಿ. ಮೊದ್ಲಿಗೆ ಯಾವ್ದು ರಿಸಲ್ಟ್ ಇದೆ ಅಂತ ನಾನು ಆಮೇಲೆ ಮನೇಲಿ ಹೋಗಿ ಕಾಜಲ್ ಮಾಡೋದನ್ನ ನಾನು ತೋರಿಸ್ಕೊಡ್ತೀನಿ ಅದನ್ನ. ಈಗ ನಾನು ಪಾರ್ಲರ್ ಅಲ್ಲಿ ಸ್ವಲ್ಪ ಫ್ರೀ ಇದ್ದೀನಿ, ಹಾಗಾಗಿ ಇದನ್ನ ವಿಡಿಯೋ ಮಾಡ್ತೀನಿ. ಇದನ್ನ ಸ್ವಲ್ಪ ಸ್ವಲ್ಪ ಮಾಡ್ತಾ ಇದ್ದೀನಿ, ಟೈಮ್ ಸಿಕ್ಕಾಗೆ ನಾನು ಮಾಡ್ತಾ ಇದ್ದೀನಿ. ತುಂಬಾ ಲೇಟ್ ಆಗುತ್ತೆ ನಾನು ಮಾಡೋದು. ಹಾಗಾಗಿ ನೀವು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಆಲ್ ಅಂತ ಕೊಡಿ. ನಾವು ಯಾವಾಗಾದ್ರೂ ವಿಡಿಯೋಸ್ ಬಿಟ್ಟಾದ್ರೆ ನಿಮಗೆ ನೋಟಿಫಿಕೇಶನ್ ಸಿಗುತ್ತೆ, ಅವಾಗ ನೀವು ನೋಡ್ಕೋಬಹುದು. ಈಗ ನಾನು ಯಾವ ರೀತಿ ರಿಸಲ್ಟ್ ಬರುತ್ತೆ ಅಂತ ನಾನು ತೋರಿಸ್ತೀನಿ. ಯಾವ್ದು ಹಚ್ಕೊಂಡ್ಬಿಟ್ಟು ಯಾವ ರೀತಿ ಕಾಜಲ್ ಹಚ್ಕೊಂಡ್ರೆ ಎಷ್ಟು ಕೂಲ್ ಆಗಿರುತ್ತೆ ಅಂತ. ಆಮೇಲೆ ಒಬ್ಬೊಬ್ರಿಗೆ ಎವ್ರಿ ಡೇ ನಾವು ಕೆಮಿಕಲ್ ಇಂದ ಹಚ್ಕೊಳಕ್ಕೆ ಬೇಡ ಅಂತ ಅನ್ನೋರಿಗೆ ಮಾತ್ರ ಇದು ಯೂಸ್ಫುಲ್ ಆಗುತ್ತೆ ಈ ವಿಡಿಯೋ. ಯಾವ್ದಾದ್ರು ಫಂಕ್ಷನ್ಸ್ ಹೋದ್ರೆ ಅಂದ್ರೆ ಮಾತ್ರ ನೀವು ಬೇಕಾದ್ರೆ ನಿಮ್ ಇಷ್ಟ ಅನಿಸಿದಂಗೆ ನೀವು ಯಾವ್ದಾದ್ರು ಹಚ್ಕೋಬಹುದು. ನನಗೆ ಇಷ್ಟ ಆಗಿದೆ. ನಾನು ಮನೇಲೆ ಮಾಡಿರಂತ ಕಾಜಲ್ ನಾನು ಎವ್ರಿ ಡೇ ಹಚ್ಕೊಂತೀನಿ. ನಾನು ಅದನ್ನ ಯಾವ ರೀತಿ ನಿಮಗೆ ತೋರಿಸ್ಬೇಕು ಅಂತ ಹಚ್ಕೊಂಡ್ರೆ ಸ್ವಲ್ಪ ಫಸ್ಟಿಗೆ ಹಚ್ಕೊಂಡಾಗೆ ಸ್ವಲ್ಪ ಡ್ರೈ ಆಗ್ಬೇಕು. ಅದು ಡ್ರೈ ಆದ್ರೆ ಮಾತ್ರ ಅದು ಇದು ಲಾಂಗ್ ಟೈಮ್ ಬರುತ್ತೆ ಅದು. ಅಂದ್ರೆ ಈಗ ಪೌಡರ್ ನಾನು ಅದ್ ಮೆಥಡ್ ತೋರಿಸ್ತೀನಿ, ಯಾವ ರೀತಿ ಅಪ್ಲೈ ಮಾಡ್ಕೋಬೇಕು, ಯಾವ ರೀತಿ ಇದ್ ಮಾಡ್ಕೋಬೇಕು ಅಂತ. ಸ್ಟಾರ್ಟ್ ಮಾಡೋಣ. ನಮ್ಗೆ ಕಾಜಲ್ ಅಪ್ಲೈ ಮಾಡೋದಕ್ಕೆ ಯಾವ್ದ್ಯಾವ್ದು ಏನೇನ್ ಬೇಕು ಅಂತ ನಾನು ತೋರಿಸ್ತೀನಿ. ಫಸ್ಟಿಗೆ ಒಂದ್ ಸ್ಪೂನ್ ಅಲ್ಲಿ ನಾನು ಒಂದ್ ಡ್ರಾಪ್ ಆಯಿಲ್ ತಗೊಂಡಿದ್ದೀನಿ. ಆಮೇಲೆ ಒಂದು ಬ್ರಷ್ ತಗೊಂಡಿದ್ದೀನಿ. ಆಮೇಲೆ ಸ್ವಲ್ಪ ಸ್ಪ್ರೆಡ್ಡಿಂಗ್ ಮಾಡೋದಕ್ಕೆ ಇನ್ನೊಂದು ಬ್ರಷ್ ತಗೊಂಡಿದ್ದೀನಿ. ಆಮೇಲೆ ನೆಕ್ಸ್ಟ್ ಮನೇಲಿ ಮಾಡ್ಕೊಂಡ್ ಬಂದಿದ್ದೆ ನಾನು. ಸ್ವಲ್ಪ ಇದು ಪೌಡರ್ ಇದೆ, ಹರ್ಬಲ್ ಕಾಜಲ್ ಪೌಡರ್ ಅಂತ. ಇದು ಇದೇ ತರ ಇದೆ ನೋಡಿ, ಗೊತ್ತಾಗ್ತಾ ಇದೆಯಾ? ಈ ಪೌಡರ್ ಸ್ವಲ್ಪ ತಗೊಂಡ್ ಬಂದಿದ್ದೀನಿ. ಇದನ್ನ ಈ ಸ್ಪೂನ್ ಅಲ್ಲಿ ಒಂದು ಡ್ರಾಪ್ ಇದೆಯಲ್ವಾ, ಇದನ್ನ ಹಾಕೋಣ. ಇದು ಇದು ಈ ಬ್ರಷ್ ಬೇಡ, ಇದು ಲಾಸ್ಟಿಗೆ ಸ್ವಲ್ಪ ತುದಿಗೆ ಹಿಂಭಾಗದಲ್ಲಿ ಸ್ವಲ್ಪ ರೌಂಡ್ ಶೇಪ್ ಇರುತ್ತೆ. ಬ್ರಷ್ ಆದ್ರೆ ನಮಗೆ ನೀರ್ ಬಂದ್ಬಿಡುತ್ತೆ, ಅದು ಇದು ಅಪ್ಲೈ ಮಾಡೋದಕ್ಕೆ ಆಗಲ್ಲ. ವಾಟರ್ ಲೈನ್ ಅಲ್ಲಿ ಅಪ್ಲೈ ಮಾಡ್ಕೋತೀನಿ ನಾನು. ಈಗ ಸ್ವಲ್ಪ ಹಿಂಭಾಗ ಇರುತ್ತಲ್ವಾ ರೌಂಡ್ ಶೇಪ್ ಅಲ್ಲಿ, ಆ ಶೇಪ್ ಅಲ್ಲಿ ಸ್ವಲ್ಪ ಆಯಿಲ್ ನ ಮಿಕ್ಸ್ ಮಾಡ್ಬೇಕು ಈ ತರ ನೋಡಿ, ಈ ತರ. ನೋಡಿ, ಈ ತರ ಆಗಿದೆ. ಸ್ವಲ್ಪ ಕ್ರೀಮಿ ತರ ಬಂದ್ರು ಪರವಾಗಿಲ್ಲ. ಇದು ನೋಡಿ, ತೋರಿಸ್ತೀನಿ ಫಸ್ಟಿಗೆ ಈ ತರ ಬರುತ್ತೆ ಇದು, ಈ ರೀತಿ ಬರುತ್ತೆ ಇದು. ನೋಡಿ, ಗೊತ್ತಾಯ್ತಾ? ಈ ರೀತಿ ಇದೆ. ಇದನ್ನ ನಿಮ್ಗೆ ತೋರಿಸ್ತೀನಿ. ಸ್ವಲ್ಪ ಡ್ರೈ ಆಗ್ಲಿ, ಇದು ಡ್ರೈ ಆದ್ಮೇಲೆ ನಿಮ್ಗೆ ತೋರಿಸ್ತೀನಿ ಅದನ್ನ ಯಾವ ರೀತಿ ಇರುತ್ತೆ ಅಂತ. ಈಗ ನಾನು ಒಂದ್ ಸ್ವಲ್ಪ ಕಣ್ಣಿಗೆ ಹಚ್ಕೊಡ್ತೀನಿ. ನಾನು ಕಾಜಲ್ ತಗೊಂಡಿದ್ದೀನಿ ನೋಡಿ, ಇದು ನೋಡಿ ಸ್ವಲ್ಪ ಕಾಜಲ್ ಈಗ ನೋಡ್ಕೊಳ್ಳಿ. ಇದು ಸ್ವಲ್ಪ ನನ್ ಕಣ್ಣಲ್ಲಿ ಏನು ಅಪ್ಲೈ ಆಗಿಲ್ಲ, ವಾಟರ್ ಲೈನ್ ಇದೆ ಅಲ್ವಾ, ಆ ಲೈನ್ ಅಲ್ಲಿ ಹಚ್ಕೊಡ್ತೀನಿ ನಾನು. ನೋಡಿ ಎಷ್ಟು ಚೆನ್ನಾಗಿ ಕಲರ್ ಹತ್ತಿದೆ ಅಂತ. ಈ ಕಣ್ಣು ಈ ಕಣ್ಣು ನೋಡ್ಬೋದು, ಎಷ್ಟು ಡಾರ್ಕ್ ಆಗಿ ಬಂದಿದೆ ಇದು. ಸ್ವಲ್ಪ ಬೇಕು ಅಂದ್ರೆ ಹಚ್ಕೋಬಹುದು. ಆಮೇಲೆ ಈ ಕಣ್ಣಿಗೆ ಹಚ್ಕೊಂತೀನಿ ನಾನು. ಈಗ ಗೊತ್ತಾಗ್ತಾ ಇದೆಯಲ್ಲ ಡಿಫ್ರೆನ್ಸ್. ಏನ್ ಸ್ವಲ್ಪ ಹತ್ರ ಬರ್ತೀನಿ ನಾನು. ನೋಡಿ ಈ ಕಣ್ಣು ನೋಡಿ, ಈ ಕಣ್ಣು ಸ್ವಲ್ಪ ಸ್ವಲ್ಪ ಡಾರ್ಕ್ ಆಗಿದೆ. ಇನ್ನೊಂದ್ ಕಡೆ ಹಚ್ತೀನಿ ನಾನು. ನೋಡಿ ಎಷ್ಟು ಡಾರ್ಕ್ ಆಗಿದೆ ಅಂತ ಕಾಣ್ತಾ ಇದೀಯಾ? ಚೆನ್ನಾಗಿದೆ ಅಲ್ವಾ? ನೋಡಿ ಸ್ವಲ್ಪ ಕಣ್ಣು ಒಂಥರ ಅಟ್ರಾಕ್ಟಿವ್ ಕಾಣಿಸುತ್ತೆ, ತುಂಬಾ ಚೆನ್ನಾಗ್ ಕಾಣಿಸುತ್ತೆ ಎವ್ರಿ ಡೇ ಹಚ್ಕೊಂತಾ ಇದ್ರೆ. ಇದು ಎಷ್ಟು ಅವರ್ಸ್ ಇರುತ್ತೆ ಅಂತ ನೋಡೋಣ. ಇದು ನಿಮಗೊಂದು ಡೆಮೋನು ಆಗುತ್ತೆ. ಈ ಕಡೆ ಒಬ್ಬೊಬ್ರು ಹೇಳ್ತಿರ್ತಾರೆ ನೆಗೆಟಿವ್ ಮಾತಾಡಬಾರ್ದು ಅಂತ ನನ್ಗೆ ಇದಕ್ಕೆ, ಯಾಕೆಂದ್ರೆ ಇದು ಹೋಗ್ಬಿಡುತ್ತೆ, ಬೇಗ ಹೋಗುತ್ತೆ ಅಂತ. ಬೇಗ ಹೋಗೋದು ಅಂದ್ರೆ ತುಂಬಾ ತುಂಬಾ ಕಣ್ಣಲ್ಲಿ ನೀರ್ ಬರ್ತಾ ಇರುತ್ತಲ್ವಾ, ಅಂತವ್ರಿಗೆ ಮಾತ್ರ ಇದು ಸ್ವಲ್ಪ ಇದಾಗುತ್ತೆ. ನೋಡಿ ಸ್ವಲ್ಪ ಹತ್ತಿದೆ ಅಲ್ವಾ, ಇದು ಹಿಂಗ್ ರಿಮೂವ್ ಮಾಡಿದ್ರೆ ಹೋಗುತ್ತೆ ಇದು.
ನಾನು ಮತ್ತೆ ಬೇಗ ಹೋಗ್ಬಾರ್ದು ಅಂತ ಹೇಳಿದ್ರೆ ಕೆಳಗಡೆ ಇನ್ನೊಂದು ವಾಟರ್ ಲೈನ್ ಕೆಳಗಡೆ ಹೊರಗಡೆ ಇದೆಯಲ್ಲ, ಆ ಭಾಗದಲ್ಲಿ ಕೂಡ ನಾನು ಹಚ್ಕೊಂತೀನಿ. ಅದು ಬ್ರಷ್ ಇಂದ ಹಚ್ಕೊಂತೀನಿ ನಾನು. ಈ ಬ್ರಷ್ ಇದೆಯಲ್ಲ, ಇದನ್ನೇ ಹಚ್ಕೊಂಡು ಸ್ವಲ್ಪ ಹಚ್ಕೊಂಡು ಒಂದು ಕೆಳಗಡೆ ಹಚ್ಕೊಂತೀನಿ. ಗೊತ್ತಾಗ್ತಾ ಇದೆಯಾ? ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಈ ಕಣ್ಣಲ್ಲಿ ಇದು ರೈಟ್ ಸೈಡ್ ಅಲ್ಲಿ ತುಂಬಾ ಡಾರ್ಕ್ ಆಗಿದೆ. ಇದು ಹೊರಗಡೆ ಹಚ್ಚಿಲ್ಲ ನಾನು, ವಾಟರ್ ಲೈನ್ ಮಾತ್ರ ಹಚ್ಚಿರೋದು. ಈ ಸೈಡ್ ಮಾತ್ರ ನಾನು ವಾಟರ್ ಲೈನ್ ಹಚ್ಚಿದ್ದೀನಿ, ಹೊರಭಾಗದಲ್ಲಿ ನಾನು ಹಚ್ಚಿದ್ದೀನಿ. ವಾಟರ್ ಲೈನ್ ಬಿಟ್ಬಿಟ್ಟು ಹೊರಗಡೆ ಹಚ್ಚಿದೀವಲ್ಲ, ವಾಟರ್ ಲೈನ್ ಕೆಳಗಡೆ ಹೊರಗಡೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ ಅದು. ಆದ್ರೂ ಸ್ವಲ್ಪ ಇದು ಆಗ್ಬಾರ್ದು, ಆಯಿಲ್ ಇರುತ್ತೆ, ಸ್ವಲ್ಪ ಜಾರುತ್ತೆ ಒಬ್ಬೊಬ್ರಿಗೆ, ಒಬ್ಬೊಬ್ರಿಗೆ ಇಲ್ಲ. ಯಾಕೆಂದ್ರೆ ಬೆವರು ಬರ್ತಾ ಇರುತ್ತೆ, ಅವ್ರಿಗೆ ಇದಾಗುತ್ತೆ ಅಂತ. ಇನ್ನು ನೀವು one half an hour 1 hour stay ಆಗಿರ್ಬೇಕು ಅದು ಅಂತ ಹೇಳಿದ್ರೆ ಒಂದ್ ಸ್ವಲ್ಪ ಅದ್ರದೇ ಆದಂತ ಕಾಜಲ್ ಪೌಡರ್ ಇರುತ್ತಲ್ವಾ, ಸ್ವಲ್ಪ ಡಿಪ್ ಮಾಡಿ ಅದನ್ನ ಹಿಂಗೆ ಡಿಪ್ ಬೇಕು ಅಂದರಿಗೆ ಮಾತ್ರ ಈ ತರ ಹಚ್ಕೋಬಹುದು, ಬೇಡ ಅಂದ್ರೆ ಮಾತ್ರ ವಾಟರ್ ಲೈನ್ ಮಾತ್ರ ಹಚ್ಕೋಬಹುದು. ನಿಮಗೊಂದು ಇದು ಆಗ್ಬಾರ್ದು ಅಂತ ನೋಡೋಣ ಎಲ್ಲಿವರೆಗೂ ಎಷ್ಟು ಅವರ್ಸ್ ಬರುತ್ತೆ ಅಂತ ನಿಮಗೆ ಗೊತ್ತಾಗುತ್ತೆ. ನಾನು ಇಷ್ಟು ದಪ್ಪ ಹಚ್ಕೊಂಡಿದ್ದೀನಿ, ಅದೊಂದ್ ಸ್ವಲ್ಪ ಕೆಳಭಾಗದಲ್ಲಿ ಸ್ವಲ್ಪ ಆಯಿಲ್ ಇದು ಇದೆ, ಅದನ್ನ ಸ್ಪ್ರೆಡ್ ಒರೆಸ್ಕೊಂತೀನಿ ನಾನು ಸ್ವಲ್ಪ. ಆಮೇಲೆ ನಿಮ್ಗೆ ಟೈಮ್ ತೋರಿಸ್ತೀನಿ. ಓಕೆ, ನಿಮಗೆ ಡೆಮೋ ತೋರಿಸೋಣ ಅಂತಾನೆ ನಾನು ಇದು ಫಸ್ಟಿಗೆ ನಾನು ವಿಡಿಯೋಸ್ ಮಾಡಿದ್ದೀನಿ. ಮನೇಲಿ ಮಾಡ್ದೆ ನನ್ಗೆ ಬರ್ಲಿಲ್ಲ ಅಂತ ಇದು ಮಾಡ್ಕೋಬಾರ್ದು, ಹಾಗಾಗಿ ನಾನು ನಿಮ್ಮಲ್ಲಿ ಲೈವ್ ಅಲ್ಲೇ ತೋರಿಸ್ತಾ ಇದ್ದೀನಿ. ಇದು ಒಂದ್ ಸ್ವಲ್ಪ ನೋಡಿ, ಫಸ್ಟಿಗೆ ನಾನು ಹಚ್ಚಿದ್ವಲ್ಲ, ಸ್ವಲ್ಪ ಸ್ಪ್ರೆಡ್ ಆಗಿದೆ. ಈಗ ಪೌಡರ್ ಹಚ್ಚಿದೀನಿ. ಆ ಸ್ಪ್ರೆಡ್ ಆಗಿರೋದು ಸ್ವಲ್ಪ ಒರೆಸ್ಕೊಳ್ಳೋಣ. ಆಮೇಲೆ ನೆಕ್ಸ್ಟ್ ನಿಮಗೆ ಹಾಫ್ ಅನ್ ಅವರ್ ಆದ್ಮೇಲೆ ನಾನು ತೋರಿಸ್ತೀನಿ. ಅವಾಗ್ಲೇ ಒರೆಸ್ಕೊಂಡು ನಾನು ಪೌಡರ್ ಹಾಕ್ಬೇಕಾಗಿತ್ತು, ನಾನು ಒರೆಸ್ಕೊಳ್ಳಿಲ್ಲ. ನೋಡಿ ಎಷ್ಟು ಡಿಫ್ರೆನ್ಸ್ ಕಾಣಿಸ್ತಾ ಇದೆ ಅಂತ ಈ ಕಣ್ಣಿಗೂ ಈ ಕಣ್ಣಿಗೂ. ಇನ್ನ ಸ್ವಲ್ಪ ಪೌಡರ್ ಅಪ್ಲೈ ಮಾಡೋಣ, ಒರೆಸ್ಕೊಂಡಿದ್ದೀನಿ ನಾನು.
ಯಾಕಂದ್ರೆ ಆಯಿಲ್ ಇರುತ್ತಲ್ವಾ, ಆಯಿಲ್ ಇದ್ದಾಗೆ ಅದು ಮಿಕ್ಸ್ ಮಾಡಿದಾಗೆ ಸ್ವಲ್ಪ ಕ್ರೀಮಿ ತರ ಜಾರ್ಕೊಳೋದು ಸಾಧ್ಯತೆ ಇರುತ್ತೆ. ಬಹಳ ಆಯಿಲ್ ಇರಬಾರ್ದು, ಸೊ ಪೌಡರ್ ಜಾಸ್ತಿ ಹಾಕಿ ತುಂಬಾ ಡ್ರೈನೆಸ್ ಇರಬಾರ್ದು. ಈ ತರ ನಾನು ಮಿಕ್ಸ್ ಮಾಡ್ಕೊಂಡಿದ್ದೀನಿಲ್ಲ, ಈ ರೀತಿ ಇರ್ಬೇಕು. ಆಮೇಲೆ ನಿಮಗೆ ಈ ಪೌಡರ್ನ ಇನ್ನೊಂದ್ ಸ್ವಲ್ಪ ಅಪ್ಲೈ ಮಾಡ್ಕೋಬಹುದು. ಈ ತರ ಸ್ವಲ್ಪ ಡ್ರೈ ಆಗುತ್ತೆ. ಅವಾಗ ಡ್ರೈ ಆದಾಗೆ ಅದು ಆಯಿಲ್ ಅನ್ನೋದು ಒಂದ್ ಸಾವಿರ ಅಬ್ಸರ್ವ್ ಮಾಡ್ಕೊಂಡ್ಬಿಡುತ್ತೆ. ಅವಾಗ ಹಾಫ್ ಅನ್ ಅವರ್ಸ್ ವರೆಗೂ ನಿಮಗೆ ಇರುತ್ತೆ ಆ ಕಾಜಲ್ಲು. ಡ್ರೈ ಆಗೋದಕ್ಕೆ ನಾನು ಕೊಡ್ಬೇಕಾಗಿತ್ತು, ಇನ್ನೊಂದ್ ಸ್ವಲ್ಪ ಕೊಡೋಣ. ನೋಡಿ ಡಿಫ್ರೆನ್ಸ್ ಈಗ ಗೊತ್ತಾಗ್ತಾ ಇದೆಯಾ? ಸ್ವಲ್ಪ ಹತ್ರ ಬರ್ತೀನಿ ನಾನು ಕಣ್ಣಲ್ಲಿ. ಈಗ ನೋಡಿ, ಇದು ಇಲ್ಲಿ ಪೌಡರ್ ಹಾಕಿದ್ದೀನಿ ವಾಟರ್ ಲೈನ್ ಅಲ್ಲಿ. ಆಮೇಲೆ ಇದು ಒಂದು ಇನ್ನ ಸ್ವಲ್ಪ ಹಚ್ಚಿದೆ ನೋಡಿ. ಹಚ್ಕೊಳ್ಳುವಾಗ ಸ್ವಲ್ಪ ವಾಟರ್ ಲೈನ್ ಮಾತ್ರ ಹಚ್ಕೊಳ್ಳಿ, ಫುಲ್ ಬಾಳ ಹಚ್ಕೊಳಕ್ ಹೋಗ್ಬೇಡಿ. ಒಂದ್ ಸ್ವಲ್ಪ ಬಾಳ ಹಚ್ಚಿದ್ರೆ ಒಳಗಡೆ ಕಣ್ಣೊಳಗ್ ಹೋದ್ರೆ ಏನೇ ಆದ್ರೂ ಕಣ್ಣಲ್ವಾ, ಸ್ವಲ್ಪ ಏನಾದ್ರೂ ಬಿದ್ರೆ ಸ್ವಲ್ಪ ಉರಿಯುತ್ತೆ. ಹಾಗಾಗಿ ಇದೇನು ಸೈಡ್ ಎಫೆಕ್ಟ್ ಆಗ್ಲಲ್ಲ. ಈಗ ನಾನೇ ನಿಮಗೆ ಲೈವ್ ಅಲ್ಲಿ ತೋರಿಸಿದ್ದೀನಿ, ಈ ರೀತಿ ಡಿಫ್ರೆನ್ಸ್ ಬರ್ತಾ ಇದೆ. ಇದು ಎಷ್ಟು ಒಂದು ಹಾಫ್ ಅನ್ ಅವರ್, ಒಂದು 1 ಅವರ್ ಇರುತ್ತೋ ಅಂತ ಟೈಮಿಂಗ್ಸ್ ನಾನು ತೋರಿಸ್ಕೊಂತಾನೆ ನಾನು ಈ ಪಾರ್ಲರ್ ಅಲ್ಲಿ ಇದು ತೋರಿಸ್ತೀನಿ. ಆಮೇಲೆ ನಿಮಗೆ ಮಾಡೋದು ಯಾವ ರೀತಿ ಮಾಡೋದನ್ನ ನಾನು ತೋರಿಸ್ತೀನಿ. ಓಕೆ, ನೋಡೋಣ ಬನ್ನಿ ಎಷ್ಟು ಅವರ್ಸ್ ಇರುತ್ತೆ ಅಂತ. ಹಾಗೆ ಡೆಮೋ ತೋರ್ಸೋಣ ಅಂತ ಇದ್ರದ್ದು. ನಾನು ಅವಾಗ್ಲೇ ಹಚ್ಕೊಂಡಿದ್ನಲ್ಲ, ಇದು ಈ ತರ ಕಾಜಲ್ಲು ತುಂಬಾ ಬಾಳ ಹಚ್ಚಿದಾಗೆ ಸ್ವಲ್ಪ ಹತ್ತುತ್ತೆ, ನಮಗೆ ಕೈಗೆ ಹತ್ತುತ್ತೆ ಈ ತರ. ಇದ್ರಲ್ಲಿ ಈ ತರ ಇಷ್ಟು ಕಪ್ಪಾಗಿ ಬಂದಿದೆ ನೋಡಿ. ಸ್ಪ್ರೇ ಮಾಡ್ತೀನಿ ನಾನು ನೋಡಿ, ಸ್ಪ್ರೆಡ್ ಆಗ್ತಾನೆ ಇಲ್ಲ, ಹಾಗೆ ಇದೆ ನೋಡಿ, ಹಾಗೆ ಇದೆ. ನಾನಿನ್ನ ಸ್ವಲ್ಪ ಹಾಕೋಣ, ಹಾಗೆ ಇದೆ. ಇದು ವಾಟರ್ ಪ್ರೂಫ್ ಅಂತ ಹೇಳ್ಬೋದು. ಹತ್ತುತ್ತೆ, ಈ ಬೆರಳಲ್ಲಿ ಹತ್ತುತ್ತೀನಿ ನಾನು ನೋಡಿ, ಹತ್ತಿದೆ ಅಲ್ವಾ. ಸ್ವಲ್ಪ ಜಾಸ್ತಿ ಹಚ್ಚಿದೀನಿ ನಾನು, ಹಾಗಾಗಿ ಅದಕ್ಕೆ ನಾವೇನ್ ಮಾಡ್ಬೇಕು, ಸ್ವಲ್ಪ ಪೌಡರ್ ಇರುತ್ತಲ್ವಾ, ಆ ಪೌಡರ್ನ ಹಚ್ಚಬೇಕು ಇದಕ್ಕೆ. ಇದ್ರದೇ ಆದಂತ ಪೌಡರ್ ಇರುತ್ತಲ್ವಾ, ಕಾಜಲ್ ಪೌಡರು, ನಾವ್ ಮಾಡಿರೋಂಥದ್ದು ಪೌಡರ್. ಹಾಗಾಗಿ ಅದಕ್ಕೆ ಸ್ವಲ್ಪ ಅಪ್ಲೈ ಆದ್ಮೇಲೆ ಸ್ವಲ್ಪ ಡ್ರೈನೆಸ್ ಇರುತ್ತೆ, ಆಯಿಲ್ ಇರುತ್ತಲ್ವಾ, ಒಂಥರ ಅಬ್ಸರ್ವ್ ಮಾಡ್ಕೊಳ್ಳುತ್ತೆ ಸ್ವಲ್ಪ. ಎಣ್ಣೆ ಎಲ್ಲ ಅದು ಪೌಡರ್ ಎಲ್ಲ ಹೀರ್ಕೊಂಡ್ಬಿಡುತ್ತೆ. ಅವಾಗ ಸ್ವಲ್ಪ ಡ್ರೈ ಆಗಿ ಈಗ ಸ್ವಲ್ಪ ಇನ್ನೂ ಸ್ವಲ್ಪ ಡ್ರೈ ಆದ್ಮೇಲೆ ನೋಡೋಣ. ಸ್ವಲ್ಪ ಬಿಟ್ಟು ನಾನು ತೋರಿಸ್ತೀನಿ. ಇದು ಆಯಿಲ್ ಎಲ್ಲ ಆ ಪೌಡರ್ ಅಬ್ಸರ್ವ್ ಮಾಡ್ಕೊಂಡ್ಬಿಟ್ಟಿದೆ ಅಲ್ವಾ? ಅದು ಹೊರಗಡೆ ಸ್ಪ್ರೆಡ್ ಆಗ್ಬಾರ್ದು ಅಂದ್ರೆ ಮಾತ್ರ ಈ ರೀತಿ ಮಾಡ್ಕೊಂಡು ನಾನು ತೋರಿಸಿದ್ನಲ್ವಾ. ಈ ಸೈಡ್ ನಿಮಗೆ ಡೆಮೋಗೆ ಬಿಟ್ಟಿದ್ದೀನಿ ನಾನು. ಎಷ್ಟ್ ಅವರ್ಸ್ ಇರುತ್ತೆ, ಇದಾಗುತ್ತೆ, ಎಷ್ಟ್ ಅವರ್ಸ್ ಇರುತ್ತೆ ಅದೇ ಹೇಳಿದ್ನಲ್ಲ. ಇದು ಪೌಡರ್ ಹಾಕಿ ನಾನು ಇದ್ ಮಾಡ್ಕೊಂಡಿದ್ದೀನಿ. ಇದ್ ನೋಡಿ, ಆಯಿಲ್ ಅಪ್ಲೈ ಮಾಡಿದ್ವಲ್ಲ, ಇದ್ ನೋಡಿ, ಇದ್ ಮುಟ್ಟಿದ್ರೆ ಸಾಕು ಹತ್ತುತ್ತೆ. ಅಂದ್ರೆ ಆಯಿಲ್ ಇರುತ್ತೆ, ಹಾಗಾಗಿ ನಾವು ಅದ್ರ ಮೇಲೆ ನಾವು ಪೌಡರ್ ಹಾಕಿ ವಾಟರ್ ಲೈನ್ ನಾಗ ಮಾತ್ರ ನಾವು ಕಾಜಲ್ ಮಾತ್ರ ಈ ಆಯಿಲ್ ಇರೋಂಥದ್ದು ವಾಟರ್ ಲೈನ್ ಅಲ್ಲಿ ಮಾತ್ರ ಕಾಜಲ್ ಹಾಕ್ಬೇಕು. ಪೌಡರ್ ಮಾತ್ರ ನಾವು ಹೊರಗಡೆ ಮಾತ್ರ ಹಾಕ್ಬೇಕು. ವಾಟರ್ ಲೈನ್ ಕಡೆ ಹೊರಗಡೆ ಇರುತ್ತಲ್ವಾ, ಆ ಪ್ಲೇಸಿಗೆ ಮಾತ್ರ ಹಾಕ್ಬೇಕು. ಯಾಕೆಂದ್ರೆ ಅದು ಬಂದ್ರು ಸಹ ಅದು ಪೌಡರ್ ಸ್ವಲ್ಪ ಹೀರ್ಕೊಳ್ಳುತ್ತೆ ಅಂತ. ಆಮೇಲೆ ನೀವು 2 ಟೈಮ್ ಒಂದು 10 ಮಿನಿಟ್ಸ್ 2 ಮಿನಿಟ್ಸ್ ಬಿಟ್ಟು ಮತ್ತೆ ಒಂದು ವಾಟರ್ ಲೈನ್ ತರ ಹಾಕೊಳ್ಳಿ. ವ್ಯಾಸ್ಲಿನಿ ಅಂದ್ರೆ ನನಗೆ ಇಷ್ಟ ಇಲ್ಲ, ವ್ಯಾಸ್ಲಿನಿ ಕಣ್ಣೊಳಗೆ ಬೇಡ ಅಂತ. ಅದಕ್ಕೆ ಅದ್ರಲ್ಲಿ ಪೆಟ್ರೋಲಿಯಂ ಜೆಲ್ಲಿ ಅಂತ ಇರುತ್ತೆ, ಅದಕ್ಕೆ ನನ್ಗೆ ಇಷ್ಟ ಇಲ್ಲ ವ್ಯಾಸ್ಲಿನಿ ಮಿಕ್ಸ್ ಮಾಡ್ಬಿಟ್ಟು ಹಚ್ಕೊಳೋದಕ್ಕೆ. ಅದಕ್ಕೆ ಆಯಿಲ್ ತಗೊಂಡಿದ್ದೀನಿ. ಈ ತರ ನೀವು ಮೆಥಡ್ ಯೂಸ್ ಮಾಡ್ಕೋಬಹುದು. ಇದ್ರಲ್ಲಿ ತೋರಿಸ್ಬಿಡ್ತೀವಿ ನಿಮ್ಗೆ. ಈಗ ನಾನು ಹಚ್ಕೊಂಡಿದ್ದು ಟೈಮಿಂಗ್ಸ್ 2:15 ಆಗಿದೆ. ತುಂಬಾ ಸೌಂಡ್ ಇದೆ ಹೊರಗಡೆ ಎಲ್ಲ. ನೋಡೋಣ ಎಷ್ಟ್ ಅವರ್ಸ್ ಇರುತ್ತೆ ಇದು ಅಂತ ನಾನು ತೋರಿಸ್ತೀನಿ. 1 ಅವರಿಗೆ ಇಷ್ಟೊತ್ತಾಗುತ್ತೆ ಅಂತ ಬರ್ತೀನಿ ನಾನು.
ಟೈಮಿಂಗ್ಸ್ ಎಷ್ಟು? 2 ತಾಸಾಯ್ತು, ಆದ್ರೂ ಕೂಡ ಲೈಟ್ ಆಗಿದೆ, ಅಷ್ಟೊಂದು ಡಾರ್ಕ್ ಇಲ್ಲ. ಆದ್ರೆ ಇದು ಸ್ಪ್ರೆಡ್ ಆಗಿತ್ತು ಸ್ವಲ್ಪ, ಬಹಳ ದಪ್ಪವಾಗಿ ಹಚ್ಚಿದ್ನಲ್ಲ ಅದು ಸ್ಪ್ರೆಡ್ ಆಗಿತ್ತು. ನಾನು ಈಗ ಅಂದ್ಕೊಂಡೆ ಅದು ಸ್ವಲ್ಪ ಇದೆ, ಇನ್ನ ನೋಡ್ತೀನಿ ಟೈಮು ಎಷ್ಟು ಅವರ್ಸ್ ಕಾಜಲ್ಲು 6 o'clock ಆಯ್ತು. ಅದೇ ತರ ಫುಲ್ ಡಾರ್ಕ್ ಇರೋದು ಲೈಟ್ ಆಗಿದೆ, ಅಂದ್ರೆ ಸ್ವಲ್ಪ ತುಂಬಾ ಲೈಟ್ ಅಲ್ಲ, ಮೀಡಿಯಂ ಆಗಿದೆ. ಆದ್ರೂ ಕೂಡ ನಾನು ವಾಟರ್ ಲೈನ್ ಅಲ್ಲಿ ಸಿಂಗಲ್ ಲೈನ್ ಹಾಕಿದ್ನಲ್ವಾ, ಅದು ಸ್ವಲ್ಪ ಸ್ಪ್ರೆಡ್ ಆಗಿದೆ. ಅದು ಈ ಪ್ಲೇಸ್ ಅಲ್ಲಿ ಆಗಿಲ್ಲ, ಹಿಂಗಂದ್ರೆ ಹೋಗ್ಬಿಡುತ್ತೆ. ಆದ್ರೆ ನಾವು ಹಚ್ಚಿ ಪ್ಲೇಸ್ ಅಲ್ಲಿ ಮಾತ್ರ ಅದು ಹಾಗೆ ಇದೆ, 6 ಗಂಟೆ ಆದ್ರೂನು ಹಾಗೆ ಇದೆ. ಇದು ಕೂಡ ಅಷ್ಟೇ, ತುಂಬಾ ಡಾರ್ಕ್ ಇದ್ದಿದ್ದು ಲೈಟ್ ಆಗಿದೆ. ಸ್ಪ್ರೆಡ್ ಆಯ್ತು ಅಂದ್ರೆ ಹೀಗ ಅನ್ಬಿಡಿ, ಆದ್ರೆ ಅದು ಈ ಪ್ಲೇಸ್ ಅಲ್ಲಿ ಮಾತ್ರ ಹಾಗೆ ಇದೆ. 6 o'clock ಆದ್ರೂ.
ಸ್ಟಾರ್ಟ್ ಮಾಡೋಣ. ನಾನ್ ಜಸ್ಟ್ ಇವಾಗ 9 ಕ್ಲಾಕ್ ಅಲ್ಲಿತ್ತು, ಹಾಗಾಗಿ ನಾನು ನಿಮಗೆ ಟೈಮಿಂಗ್ಸ್ ತೋರಿಸ್ಬೇಕು ಅಂತಾನೆ ನಾನು ಇಲ್ಲಿ ತಂದಿಟ್ಟಿದ್ದೀನಿ. ಯಾಕೆಂದ್ರೆ ನೈಟ್ ಆಗಿದೆ, 9:25 ಆಗಿದೆ. ಹಾಗಾಗಿ ನಾನು ಪಾರ್ಲರ್ ಅಲ್ಲಿ ತೋರಿಸಿದ್ದೆ ಕಾಜಲ್ ಯಾವ ರೀತಿ ಡೆಮೋ ತೋರಿಸಿದ್ದೆ, ಎಷ್ಟು ಅವರ್ಸ್ ಇರುತ್ತೆ ಅಂತ. ನನ್ ಪಾರ್ಲರ್ಗೆಲ್ಲ ಗಂಟೆಗೊಂದು ಗಂಟೆಗೆ ಒಂದು 2:30, ಒಂದು 4:20, 2 ಅವರ್ಸಿಗೆ ಒಂದು ವಿಡಿಯೋಸ್ ಅಂದ್ರೆ ವಿಡಿಯೋ ಮಾಡ್ಕೊಂಡಿದ್ದೀನಿ. ಕಾಜಲ್ ಸ್ಪ್ರೆಡ್ ಆಗಿದೆಯೋ ಇಲ್ಲೋ ಅಂತದ್ದು ನಾನು ತೋರಿಸಿದ್ದೀನಿ. ನಾನು ಇವಾಗ ಜಸ್ಟ್ ಮನೇಲಿ ಬಂದಿದ್ದೀನಿ. ಈಗ ನಿಮ್ಗೆ ಯಾವ ರೀತಿ ಮನೇಲೇ ಮಾಡೋದು ಅಂತ ತೋರ್ಸೋಣ ಅಂತ. ಈಗ ನೋಡಿ 9:25 ಆದ್ರೂ ಸಹ ನನ್ಗೆ ರಿಮೂವ್ ಆಗಿಲ್ಲ. ಆದ್ರೂ ಕಾಜಲ್ ಕಣ್ಣಿನ ಕೆಳಗಡೆ ಇದೆ. ಇದು ತುಂಬಾ ಡಬಲ್ ಕೋಟ್ ಹಾಕಿದ್ದೆ ನಾನು. ವಾಟರ್ ಲೈನ್ ಮತ್ತೆ ಹೊರಗಡೆ ವಾಟರ್ ಲೈನ್ ನನ್ ಕೆಳಗಡೆ ಲೈನ್ಸ್ ಇದೆಯಲ್ಲ ಹೊರಗಡೆ, ಅಲ್ಲಿ ಕೂಡ ಹಚ್ಚಿದ್ದೆ, ದಪ್ಪವಾಗಿ ಹಚ್ಚಿದ್ದೆ. ಇದು ವಾಟರ್ ಲೈನ್ ಅಷ್ಟೇ ಹಚ್ಕೊಂಡಿದ್ದಲ್ವಾ, ಇದು ಹಾಗೆ ಇದೆ, ಸ್ಪ್ರೆಡ್ ಆಗಿಲ್ಲ ಅಷ್ಟೊಂದು, ಒಟ್ಟು ಲೈಟ್ ಆಗಿದೆ. ಡಾರ್ಕ್ ಇರೋದು ಲೈಟ್ ಹಾಕೊಂತ ಹೋಗಿದೆ ಅವರ್ಸ್ ಮೇಲೆ ಅವರ್ಸ್. ನನಗೆ ತುಂಬಾ ನನ್ಗೆ ಈ ಪ್ಲೇಸ್ ಅಲ್ಲೆಲ್ಲ ನನಗೆ ವಾಟರ್ ಬರ್ತಾ ಇತ್ತು, ಅಂದ್ರೆ ಬೇಸಿಗೆಗಾಲ ಅಲ್ವಾ, ಸ್ವಲ್ಪ ಸ್ವೆಟ್ ಆಗ್ತಾ ಇತ್ತು. ಹಾಗಾಗಿ ನನಗೆ ಸ್ವೆಟ್ ಆಗದೆ ಇದೇ ಪ್ಲೇಸ್ ಅಲ್ಲಿ ನನ್ಗೆ ನೀರ್ ನಿಂತ್ಕೊಳ್ಳುತ್ತೆ ಅಲ್ವಾ ಕಣ್ಣಿನ ಕೆಳಗಡೆ. ನಾನು ಹೀಗ್ ಅನ್ಕೊಂತಾ ಇದ್ದೆ. ಅದು ಸ್ಪ್ರೆಡ್ ಆದ್ರೂ ಸಹ ತುಂಬಾ ಡಾರ್ಕ್ ಆಗಿತ್ತು ನಾನು ಪಾರ್ಲರ್ ಅಲ್ಲಿ ಹಚ್ಕೊಂಡಾಗೆ. ಇವಾಗ ನನ್ಗೆ ಲೈಟ್ ಆಗಿದೆ. ಅವಾಗೆಲ್ಲ ಸ್ಪ್ರೆಡ್ ಆದಾಗೆಲ್ಲ ಹಿಂಗ ಅನ್ಕೊಂತಾ ಇದ್ದೆ ಅಷ್ಟೇ. ಆದ್ರೂ ಕೂಡ 9:25 ಆದ್ರೂ ಸಹ ಸ್ಟೇ ಆಗಿದೆ ಇದು. ನನ್ಗೆ ಮನೆಯಲ್ಲೇ ಕೂಡ ನಾನು ಹಚ್ಕೊಳೋದು ಇದು. ಹೊರಗಡೆ ಹೋಗುವಾಗ ನಿಮ್ಮ ಇಷ್ಟ, ಅವ್ರವ್ರ ಇಷ್ಟ ಅದು. ಇದು ನನಗೆ ಇಷ್ಟ ಆಗಿದೆ, ತುಂಬಾ ಇಷ್ಟ ಆಗಿದೆ. ಮನೆಯಲ್ಲೇ ಮಾಡಿರೋಂಥದ್ದು, ಏನು ಸೈಡ್ ಎಫೆಕ್ಟ್ ಆಗಲ್ಲ, ಕಣ್ಣಿಗೂ ಒಳ್ಳೇದು ಇದು. ಐಟಮ್ಸ್ ಯಾವ್ದೇ ಇದು ಹಾಕ್ತೀನಿ ಅಂತ ಈಗ ಜಸ್ಟ್ ನಾನು ತೋರಿಸ್ತೀನಿ ಯಾವ್ದು ಹಾಕ್ಬೇಕು ಅಂತ. ಇದ್ರಿಂದ ತುಂಬಾ ಮಕ್ಳಿಗೂ ಕೂಡ ಹಚ್ಚಿದೀನಿ. ನಮ್ಮ ತಮ್ಮನ್ ಮಗಳಿಗೂ ಕೂಡ ನಾನು ಕಣ್ಣಿಗೆ ಅವಾಗೆ ಹಚ್ಚಿದೆ, ನಾನು ಈ ವಿಡಿಯೋದಲ್ಲಿ ತೋರಿಸ್ದಂಗೆ. ಪಾರ್ಲರ್ ಅಲ್ಲಿ ಹಾಗೆ ಜಸ್ಟ್ ಬಂದ್ಬಿಟ್ಲು, ಹಾಗಾಗಿ ಅವಳಿಗೂ ಕೂಡ ನಾನು ಕಣ್ಣಿಗೆ ಹಚ್ಚಿದೆ. ನೋಡಿ, ಚಿಕ್ಕ ಮಗುಗೂ ಏನು ಆಗಿಲ್ಲ. ಅವ್ರು ಏನ್ ಗೊತ್ತಾ, ಡಾರ್ಕ್ ಇರೋದು ಲೈಟ್ ಹಾಕೊಂತ ಹೋಗುತ್ತೆ, ಏನು ಅಂತದಿಲ್ಲ. ಏನೋ ಫಂಕ್ಷನ್ಸ್ ಹೋಗ್ಲೇಬೇಕು ಅಂದಾಗೆ ಮಾತ್ರ ನೀವು ಕೆಮಿಕಲ್ ಇಂದ ಮೊರೆ ಹೋಗ್ಬೋದು, ನಿಮ್ ಇಷ್ಟ ಅದು. ನನಗೆ ಹರ್ಬಲ್ ಇಂದೇ ನಾನ್ ಜಾಸ್ತಿ ಯೂಸ್ ಮಾಡೋದು. ಕಣ್ಣಿಗೆ ಹಚ್ಕೊಂಡ್ರೆ ಈ ತರ ಹಚ್ಕೊಂಡು ಹೋಗ್ತಾ ಇರ್ತೀನಿ ನಾನು. ಈಗ ಒಂದೊಂದು ಕಾಜಲ್ ಹಿಂಗ ಹಚ್ಚಿದ್ರೆ ಫುಲ್ ಈ ತರ ನೀರ್ ತರ, ಈಗ ಹತ್ತು ಬಿಟ್ರೆ ಫುಲ್ ಈಗ ನೀರ್ ತರ ಹಿಂಗ್ ಲಿಕ್ವಿಡ್ ತರ ಕಪ್ಪುದಾಗಿ ಬರುತ್ತಲ್ವಾ, ಆ ತರ ಬರಲ್ಲ ಇದು. ನಾನು ಸ್ಪ್ರೇ ಮಾಡಿ ತೋರ್ಸಿದ್ದೆ ನಾನು ಪಾರ್ಲರ್ ಅಲ್ಲಿ, ಆ ತರ ಇದು ಇನ್ನೂ ಕೂಡ ಇದೆ ನೋಡಿ ಇದು ಹಚ್ಚಿದ್ದು. ನೋಡೋಣ ಬನ್ನಿ ಯಾವ ರೀತಿ ಇದೆ, ಯಾವ ರೀತಿ ಮಾಡೋದು ಅಂತ ನಾನು ತೋರಿಸ್ತೀನಿ. ಫಸ್ಟಿಗೆ ಅದೇ ಮಣ್ಣಿನ ಪನಸಿಯಲ್ಲಿ ನಾನು ಮಾಡ್ತೀನಿ ಫಸ್ಟ್. ಹೀಗ್ ನೋಡಿ, ಇದು ಮಣ್ಣಿನ ಪಣಸಿ ತಗೊಂಡಿದ್ದೀನಿ. ನೆಕ್ಸ್ಟ್ ಆಮೇಲೆ ಇದು ಹೇಳಿದಲ್ವಾ ಹರಳೆಣ್ಣೆ. ಹರಳೆಣ್ಣೆ ತುಂಬಾ ಕಣ್ಣಿಗೆ ಒಳ್ಳೇದು ಅಂತ. ಇದು ತುಂಬಾ ತಣ್ಣಗಾಗುತ್ತೆ ಕಣ್ಣು. ಆದಷ್ಟು ಒಂದು ಸ್ಪೂನ್ ಹಾಕೊಂಡಿದ್ದೀನಿ ನಾನು ಹರಳೆಣ್ಣೆ.
ಆಮೇಲೆ ಇನ್ನೊಂದು ಹೇಳಕ್ ಇಷ್ಟಪಡ್ತೀನಿ. ಬಾದಾಮಿ ಎಣ್ಣೆ ಇದ್ರೆ ಹಾಕ್ಬೋದು. ಕೋಕೋನಟ್ ಆಯಿಲ್ ಅಲ್ಲಿ ನಾನು ಒಂದ್ ಸ್ವಲ್ಪ ಆಯಿಲ್ ತಗೊಂಡಿದ್ದೀನಿ. ಇದೊಂದ್ ಚಮಚ ಹಾಕ್ತೀನಿ. ನೆಕ್ಸ್ಟ್ ತುಪ್ಪ. ತುಪ್ಪನು ತುಂಬಾ ಒಳ್ಳೆಯದು. ಆಕ್ಚುಲಿ ಹೇಳ್ಬೇಕು ಅಂದ್ರೆ ಇದು ನಿದ್ದೆ ಚೆನ್ನಾಗ್ ಬರುತ್ತೆ ಅಂತ ಹೇಳ್ತಾರೆ ತುಪ್ಪ ಇದ್ರೆ. ತುಪ್ಪ ಮೂಗಿಗೂ ಹಾಕೊಂತಾರೆ, ಆಕಳ ತುಪ್ಪ ಮೂಗಿಗೂ ಹಾಕೊಂತಾರೆ, ಕಣ್ಣಿಗೂ ಹಾಕೊಂತಾರೆ. ತುಂಬಾ ಚೆನ್ನಾಗಿ ನಿದ್ದೆನೂ ಕೂಡ ಬರುತ್ತೆ ಅಂತ ಆಯುರ್ವೇದಿಕ್ ಡಾಕ್ಟರ್ ಹೇಳಿದ್ರು ಒಂದ್ ಟೈಮು. ನೋಡಿ, ಒಂದ್ ಚಮಚ, ಅದು ಒಂದ್ ಚಮಚ, ಅದೊಂದ್ ಚಮಚ ಎಲ್ಲ ಹಾಕಿದೀನಿ ನಾನು. ನೋಡಿ, ಇದು ಹಚ್ಬಿಟ್ಟು ಈ ತರ ತಟ್ಟೆ ಇದೆಯಲ್ಲ, ಈ ತಟ್ಟೆನ ಈಗ ಇಡ್ಬೇಕು ಈ ರೀತಿ. ಜಾಸ್ತಿ ಅಂದ್ರೆ ಏನ್ ಗೊತ್ತಾ, ನಾನು ಹಿಂದಿನ ವಿಡಿಯೋದಲ್ಲಿ ಹೇಳಿದ್ದೆ, ಅದು ಅದೇ ಹೇರ್ ಕಲರ್ಸ್ ಹಚ್ಚಿದ್ನಲ್ವಾ, ಅದೇ ತರ ಬರುತ್ತೆ ಅಂತ ಹೇಳಿದ್ನಲ್ಲ. ಈ ಫುಲ್ ಈ ತರ ಟಚ್ ಆಗ್ಬೇಕು. ಟಚ್ ಆಗಿ ಹಿಂಗ್ ಇಟ್ಬಿಡಿ, ಫುಲ್ ಬ್ಲ್ಯಾಕ್ ಆಗುತ್ತೆ ಈ ತರ. ಸುಮ್ನೆ ಹಿಂಗ್ ಅಂದ್ಬಿಟ್ರೆ ಒಂಥರ ಪೇಪರ್ ತರ ಗಾಳಿಗೆ ಹಾರೋಗ್ಬಿಡುತ್ತೆ ಈ ತರ. ನೋಡಿ, ಇಷ್ಟೇ ಇದ್ಬಿಟ್ರೆ ಹಾರೋಗ್ಬಿಡುತ್ತೆ, ನಿಮ್ಗೆ ಕಾಜಲ್ ಸಿಗಲ್ಲ. ಅದಕ್ಕೆ ಏನ್ ಮಾಡ್ತೀರಾ ಅಂದ್ರೆ ಸ್ವಲ್ಪ ಆದಷ್ಟು ಬಹಳ ಹೊತ್ತು ನೀವು ಅದೇ ಪ್ಲೇಸಿಗೆ ಹಿಂಗ್ ಇಟ್ಬಿಟ್ಟು ಹೀಗೆ ಇಡ್ಬೇಕು. ನೀವು ಹತ್ತ ಇಡ್ಬೇಕು ಅದನ್ನ.
ಅಲ್ವಾ, ವುಡ್ಡು ಒಂದು ಸ್ವಲ್ಪ ಬಿಸಿ ಆದರೆ ಬ್ಲ್ಯಾಕ್ ಆಗಿ ಮತ್ತೆ ಇದಾಗುತ್ತೆ. ಹಾಗಾಗಿ ನಾನು ಒಂದು ಬೌಲ್ ಇಟ್ಬಿಟ್ಟು ಮತ್ತೆ ನಾನು ಒಂದು ತಟ್ಟೆ ಹಾಕಿ ದೀಪ ಹಾಕಿದ್ದೀನಿ. ಈಗ ನೋಡಿ, ಈ ಥರ ಟಚ್ ಆಗಬೇಕು ದೀಪ. ನೋಡಿ, ಈ ಥರ ಜೋರಾಗಿ ಉರಿತಾ ಇರುತ್ತೆ. ಎಣ್ಣೆ ಖಾಲಿ ಆಗ್ತಾ ಇರ್ಬೇಕಾದ್ರೆ ಬತ್ತಿಗೆಲ್ಲ ಸ್ವಲ್ಪ ಜೋರು, ಏನು ಬತ್ತಿ ಎಲ್ಲ ಕರಗ್ತಾ ಇರುತ್ತೆ. ಆಮೇಲೆ ತಟ್ಟೆ ಎಲ್ಲ ಫುಲ್ಲು ಬ್ಲ್ಯಾಕ್ ಆಗ್ತಾ ಇರುತ್ತೆ. ಅದು ಕಣ್ಕಪ್ಪಾಗದೆ ಈ ಥರ. ಹಾಗಾಗಿ ನೀವು ಮನೆಯಲ್ಲೇ ಇರಬೇಕು. ನೋಡಿ, ಈ ಥರ ಹೊಗೆ ಕೂಡ ಬರ್ತಾ ಇದೆ, ಹೆದರ್ಕೊಳಬೇಡಿ, ಈ ಥರ ಇದ್ದರೆ ಏನು ಪರವಾಗಿಲ್ಲ. ಹಾಗಾಗಿ ತಟ್ಟೆನ ಒಂದು ಸ್ವಲ್ಪ ತಿರುಗಿಸ್ತಾ ಇರಬೇಕು. ಅದಕ್ಕೆ ಮನೆಯಲ್ಲೇ ಇರಿ ಅಂತ ಹೇಳಿದ್ದು ನಾನು. ಒಬ್ಬೊಬ್ಬರು ಅಯ್ಯೋ ಇದು ನಾನು ಬರುವಾಗ ಸ್ವಲ್ಪ ಕೆಲಸ ಮುಗಿದ್ಬಿಡುತ್ತೆ ಇದು ಆಗೋದ್ರೊಳಗೆ ಅಂದ್ಕೋಬೇಡಿ. ಇದು ಕಣ್ಕಪ್ಪು ಮಾಡಬೇಕಾದ್ರೆ ಭಾಳ ಹುಷಾರಾಗಿ ಮಾಡಬೇಕು. ಒಂದು ಸ್ವಲ್ಪ ತಟ್ಟೆ ಹತ್ರ ತಿರುಗಿಸ್ತಾ ಇರಬೇಕು, ಅಂಥದ್ದೇನೂ ಇದು ಇಲ್ಲ. ಕಣ್ಕಪ್ಪು ಮನೆಯಲ್ಲೇ ಬೇಕು ಮಾಡೋದು ಅಂತ ಹೇಳಿದರೆ ಸ್ವಲ್ಪ ಕಷ್ಟಪಡಬೇಕಾಗತ್ತೆ ಮತ್ತು ತಾಳ್ಮೆ ಇರಬೇಕಾಗತ್ತೆ. ನೋಡಿ, ಇದಾಗಿದೆ. ಅದಕ್ಕೆ ಕ್ಲಿಪ್ಪರ್ ತೊಗೊಂಡು ಹೀಗೆ ಮೆಲ್ಲಗೆ ಉಲ್ಟಾ ಮಾಡಿ ನೋಡಿ ಎಷ್ಟು ಚೆನ್ನಾಗಿ ಕಲರ್ ಬಂದಿದೆ ಅಂತ ಅಲ್ವಾ. ನೋಡಿ, ಈ ಥರ ಇದೆ. ಇದು ತುಪ್ಪ ಇರುತ್ತಲ್ವ, ಅದಕ್ಕೆ ಸ್ವಲ್ಪ ದೀಪಕ್ಕೆಲ್ಲ ಹತ್ತು ಬಿಡುತ್ತೆ, ಲೋಟಕ್ಕೆಲ್ಲ ಆಗಿರುತ್ತೆ. ಇದು ನೋಡಿ ಎಷ್ಟು ಕಲರ್ ಬಂದಿದೆ ಅಂತ.
ಸ್ವಲ್ಪ ತೋರಿಸ್ತೀನಿ ನೋಡಿ, ಎಷ್ಟು ಚೆನ್ನಾಗಿ ಕಲರ್ ಇದೆ ನೋಡಿ ಅಲ್ವಾ? ನೋಡಿ ಎಷ್ಟು ಚೆನ್ನಾಗಿದೆ ಅಂತ ನೋಡಿ. ಈ ಥರ ಎಲ್ಲ ಆದಮೇಲೆ ಇದೆಲ್ಲ ಸ್ವಲ್ಪ ಈ ಥರ ಕಂಟೈನಲ್ಲಿ ಪ್ಲಾಸ್ಟಿಕ್ ಡಬ್ಬಿಯಲ್ಲಿ ಇದೆಯಲ್ಲ, ಇದಾಗಿರುತ್ತಲ್ವ ಕಾಜಲ್ಲು, ಹರ್ಬಲ್ಲಿಂದು ಕಾಜಲ್ ಇರುತ್ತಲ್ವ, ಅದನ್ನೆಲ್ಲ ಸ್ವಲ್ಪ ಹಿಂಗೆ ಮಾಡಿದರೆ ಪೌಡರ್ ಥರ ಬರುತ್ತೆ. ಈ ಪೌಡರ್ನ ನಾವು ಈ ರೀತಿ ಸ್ವಲ್ಪ ಡಬ್ಬಿಯಲ್ಲಿ ಹಾಕ್ಕೋಬೇಕು. ಈ ಥರ ನೋಡಿ ಎಷ್ಟು ಚೆನ್ನಾಗಿ ಕಲರ್ ಬಂದಿದೆ, ಎಷ್ಟು ಚೆನ್ನಾಗಿ ಪೌಡರು ಕೂಡ ಬಂದಿದೆ. ಭಾಳ ದಿನಾಲೂ ಹಚ್ಕೊಳಕ್ಕೆ ಇದು ಹರ್ಬಲ್ಲು ಯೂಸ್ ಆಗುತ್ತೆ ಅಂತ. ನೀವು ಯಾವಾಗಾದರೂ ಫಂಕ್ಷನ್ಸಿಗೆ ಹೋದರೆ ಬೇಕಾದರೆ ನೀವು ಒನ್ ಟೈಮು ಯಾವಾಗಾದರೂ ಮದುವೆ ಫಂಕ್ಷನ್ಸಿಗೆಲ್ಲ ಬೇಕಾದ್ರೆ ಬೇರೆ ಮಾರ್ಕೆಟಲ್ಲಿ ಸಿಗುತ್ತಲ್ವ ಆ ಥರ ಕಾಜಲ್ ಹಚ್ಕೊಂಡು ಹೋಗ್ಬೋದು. ಇದು ಎವ್ರಿ ಡೇ ನೀವು ಹಚ್ಕೊಡುವಾಗ ಈ ಥರ ಮಾಡಿಕೊಂಡು ಹಚ್ಕೊಳ್ಳಿ. ಮಕ್ಕಳಿಗೂ ಕೂಡ ಹಚ್ಚಿ, ಏನು ಸೈಡ್ ಎಫೆಕ್ಟ್ ಆಗಲ್ಲ. ಆದರೆ ಲೈಟಾಗಿ ಹಚ್ಕೊಳ್ಳಿ ಆದಷ್ಟು. ನಿಮ್ಮ ಇಷ್ಟದಂಗೆ ಇದನ್ನು ಯೂಸ್ ಮಾಡ್ಕೋಬೋದು, ನೀವು ಯಾವ ರೀತಿ ಹಚ್ಕೋಬೇಕು ಅಂತ. ಇದು ಈ ಥರ ಇಟ್ಕೊಂಡೆ ಅಂದರೆ ನಿಮಗೆ ಒನ್ ಟೈಮ್ ಈ ಥರ ಮಾಡಿಕೊಂಡ್ರೆ, ಆದರೆ ತಾಳ್ಮೆ ಇರಬೇಕು ಇವೆಲ್ಲ ಮಾಡೋದಕ್ಕೆ, ಪೇಷನ್ಸ್ ಇದ್ದರೆ ಮಾತ್ರ ಇದು ಮಾಡ್ಕೊಳ್ಳಿ ಅಂತ ಹೇಳ್ತೀನಿ.
ಇವತ್ತಿನ ವಿಡಿಯೋದಲ್ಲಿ ನಾನು ಯಾವ ರೀತಿ ಹೋಮ್ ಮೇಡ್ ಮಾಡ್ಬೇಕು ಅಂತಾನೆ ಈ ವಿಡಿಯೋ ತೋರಿಸಿದೀನಿ. ನೆಕ್ಸ್ಟ್ ನಾನು ವಿಡಿಯೋ ಹೇರ್ ಫಾಲಿಂಗ್ ಬಗ್ಗೆ ತಗೊಂಡ್ಬರ್ತೀನಿ, ಅದ್ರ ಬಗ್ಗೆ ಹೇಳ್ತೀನಿ ಇನ್ಫಾರ್ಮೇಶನ್ಸ್. ಮತ್ತೆ ನಮ್ದು ಆಯಿಲ್ ಇಂದು ಕೂಡ ಹೇಳ್ತೀನಿ. ಆಯಿಲ್ ಆಯಿಲ್ ಅಂತೀರಲ್ಲ, ಏನು ಇನ್ಫಾರ್ಮೇಶನ್ ಇಲ್ಲ ಅಂತ ಹೇಳ್ತಾ ಇದ್ದೀರಾ. ಸ್ವಲ್ಪ ಜಸ್ಟ್ ನಾವು ಅದ್ರ ಬಗ್ಗೆ ಹೇಳ್ಬಿಟ್ಟು ಆಮೇಲೆ ನೆಕ್ಸ್ಟ್ ನಿಮಗೆ ಅದ್ರ ಆಯಿಲ್ ಬಗ್ಗೆ ಹೇಳೋಣ ಅಂತ. ಇಲ್ಲ ಅಂದ್ರೆ ನಿಮಗೊಂದು ನೆಗೆಟಿವ್ ಬಂದ್ಬಿಡುತ್ತೆ. ನಾನು ಎಲ್ಲರಿಗೂ ನನ್ಗೆ ಹೇರ್ ಫಾಲ್ಸ್ ತುಂಬಾ ಆಗ್ತಾ ಇತ್ತು, ನನ್ಗೆ ಬೆನಿಫಿಟ್ ಸಿಕ್ಕಿದೆ. ಮತ್ತೆ ನನ್ನ ಫ್ಯಾಮಿಲಿ ಕೂಡ. ನನ್ 10 ಇಯರ್ಸ್ ಆಯ್ತು ನಾನು ಹಚ್ಕೊಂತಾ ಇರೋದು. ಆದ್ರೆ ನಾನು ವೈಟ್ ಹೇರ್ಸ್ ಕಡಿಮೆನೆ ಆಗಿದೆ. ನನ್ನ ಹೇರ್ ಆಯಿಲ್ ಹಚ್ಕೊಂತಾ ಇದೀನಲ್ವಾ, ಅದನ್ನು ಕೂಡ ಬೆನಿಫಿಟ್ ಸಿಕ್ಕಿದೆ ನನಗೆ. ಮತ್ತೆ ನನ್ ತಲೆ ತುಂಬಾ ಕೂದ್ಲಿದೆ, ನನಗೆ ಸಾಕು. ಮತ್ತೆ ನನ್ಗೆ ತುಂಬಾ ಥೈರಾಯ್ಡಿನ್ ಟ್ಯಾಬ್ಲೆಟ್ಸ್ ಇಂದ ಎವ್ರಿ ಡೇ ತುಂಬಾ 200-300 ಕೂದಲು ಉದುರುತ್ತಾ ಇರುತ್ತಲ್ವಾ, ಅಂತವರಿಗೆ ತುಂಬಾ ಬೆನಿಫಿಟ್ ಇದೆ ಇದು ನಮ್ಮ ಆಯಿಲ್ ಇಂದ. ಇದು ತುಂಬಾ ಕಡಿಮೆ ಆಗುತ್ತೆ ಹೇರ್ ಫಾಲಿಂಗ್ಸ್ ಎಲ್ಲ. ನನ್ ಮುಂದೆ ಅದ್ರ ಬಗ್ಗೆನೂ ಹೇಳ್ತೀನಿ. ಅದರದ್ದು ಈ ಮನೇಲೆ ನನ್ ಕಾಜಲ್ ಹಚ್ಕೋಬೇಕು, ಎವ್ರಿ ಡೇ ಅಭ್ಯಾಸ ಇರುತ್ತೆ ಒಬ್ಬೊಬ್ರಿಗೆ ಕಾಜಲ್ ಹಚ್ಕೋಬೇಕು ಅಂತ. ಹಾಗಾಗಿ ನಾವು ಮನೇಲೆ ಮಾಡ್ಕೊಂಡು ಯಾವ ರೀತಿ ತಯಾರು ಮಾಡ್ಕೋಬೇಕು ಅನ್ನೋದು ಈ ವಿಡಿಯೋದಲ್ಲಿ ತೋರ್ಸ್ಕೊಟ್ಟಿದ್ದೀನಿ ನಾನು. ಲೈಕ್ ಕೂಡ ಕೊಡ್ತಾ ಇದ್ದೀರಾ, ಶೇರು ಕೂಡ ಮಾಡ್ತಾ ಇದ್ದೀರಾ. ನೀವು ಹೀಗೆ ನಮ್ಮ ಸಪೋರ್ಟ್ ಮಾಡ್ತಾ ಇರಿ ನಮ್ಮ ವಿಡಿಯೋಸಿಗೆ. ಹಾಗೆ ಮಾಡೋದಕ್ಕೆ ಮೋಟಿವೇಶನ್ ಸಿಗುತ್ತೆ ನನಗೆ. ಟೈಮ್ ಸಿಕ್ಕಾಗೆ ನಾನು ಮಾಡ್ತಾ ಇರ್ತೀನಿ. ನನ್ನಲ್ಲಿರೋಂಥದ್ದು ಒಂದೊಂದು ಕೆಲವೊಂದು ಟಿಪ್ಸ್ ಗಳನ್ನ ಹಂಚ್ಕೋಬೇಕು ಅಂತ ಹಾಗಾಗಿ ನಾನು ವಿಡಿಯೋಸ್ ಮಾಡ್ತಾ ಇದ್ದೀನಿ. ಹೀಗೆ ನೀವು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಕೊಟ್ಟು ಮುಂದಿನ ವಿಡಿಯೋದ ನೋಡೋದಕ್ಕೆ ನಿಮ್ಗೆ ಅನುಕೂಲ ಆಗುತ್ತೆ ಅಂತ. ಓಕೆ, ಧನ್ಯವಾದ.